chelur ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಖಾಯಂ ವೈದ್ಯರು ಇಲ್ಲ. ರಾತ್ರಿ ಸಮಯದಲ್ಲಿ ತುರ್ತು ಚಿಕಿತ್ಸೆ ಬೇಕೆಂದ್ರೆ Chintamani 40 ಹಾಗೂ Bagepalli 40 ಕಿಲೋಮೀಟರ್ ದೂರ ಹೋಗಬೇಕು. ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೆ ನ್ಯಾಯ ಸಿಗುವ ಬದಲು ಮಾರಣಾಂತಿಕ ಕೃತ್ಯಗಳಿಗೆ ಎಡೆ ಮಾಡಿಕೊಟ್ಟಂತಾಗುತ್ತಿದ್ದು, ಈ ಬಗ್ಗೆ ಪೊಲೀಸರು ಕ್ರಮ ಕೈಗೊಳ್ಳದೆ ಮೀನಾಮೇಷ ತೋರುತ್ತಿದ್ದಾರೆ ಎಂದು ನೊಂದ ಗಾಯಾಳು ತನ್ನ ಅಳಲನ್ನ ತೋಡಿಕೊಂಡು ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ. ಪೆನುಗೊಂಡ ದರ್ಗಾಗೆ ಹೋಗುತ್ತಿದ್ದ ವ್ಯಕ್ತಿಗಳು ಸ್ಮಶಾನ ಸೇರಿದ್ದಾರೆ. ಭೀಕರ ಅಪಘಾತ, ಮೂವರು ಸಾವು, ನಾಲ್ವರಿಗೆ ಗಾಯ. ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆಯು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಖಾಯಂ ವೈದ್ಯರಿಗಾಗಿ ಶಾಸಕರಿಗೆ ಮನವಿ. chelur ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಖಾಯಂ ವೈದ್ಯರು ಇಲ್ಲ. ರಾತ್ರಿ ಸಮಯದಲ್ಲಿ ತುರ್ತು ಚಿಕಿತ್ಸೆ ಬೇಕೆಂದ್ರೆ Chintamani 40 ಹಾಗೂ Bagepalli 40 ಕಿಲೋಮೀಟರ್ ದೂರ ಹೋಗಬೇಕು. ಇಂತಹ ಸಮಯದಲ್ಲಿ ಹಲವು ರೋಗಿಗಳು ದಾರಿ ಮಧ್ಯದಲ್ಲಿ ಸಾವನ್ನಪ್ಪಿರುವ ಘಟನೆಗಳು ನಡೆದಿವೆ. ಆದ್ದರಿಂದ chelur ಆಸ್ಪತ್ರೆಗೆ ಖಾಯಂ ವೈದ್ಯರನ್ನ ನೇಮಿಸಬೇಕು ಎಂದು ಮುಸ್ಲಿಂ ಬಾಂಧವರು ಶಾಸಕರಿಗೆ ಮನವಿ ಮಾಡಿದ್ದಾರೆ.
మనకి డాక్టర్ లేకుంటే ఎట్లా సార్ మాకి? ఆయన వెళ్ళిపోతుంది రేపు ఒకరు ఉండలేదు. గవర్నమెంట్ హాస్పిటల్లో డాక్టర్ ఉంటేనే మాకి.
4 గంటలకే వెళ్ళిపోతుంది అమ్మ. 4 గంటలకే వెళ్ళిపోతుంది అమ్మ. ఇంకేం చూసేది రయ్యా?
ವರದಿ ರಾಮಾಂಜನೇಯ ಎಸ್ ಚಿಲಕಲ ನೇರ್ಪು. ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೆ ನ್ಯಾಯ ಸಿಗುವ ಬದಲು ಮಾರಣಾಂತಿಕ ಕೃತ್ಯಗಳಿಗೆ ಎಡೆ ಮಾಡಿಕೊಟ್ಟಂತಾಗುತ್ತಿದ್ದು, ಈ ಬಗ್ಗೆ ಪೊಲೀಸರು ಕ್ರಮ ಕೈಗೊಳ್ಳದೆ ಮೀನಾಮೇಷ ತೋರುತ್ತಿದ್ದಾರೆ ಎಂದು ನೊಂದ ಗಾಯಾಳು ತನ್ನ ಅಳಲನ್ನ ತೋಡಿಕೊಂಡು ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾರೆ.
సార్, నిన్న పొద్దున్న 6 గంటలకే వాడు ఊరికే వచ్చి నన్ను మచ్చగత్తి ఎత్తుకొచ్చి తరుముకొని వచ్చా. తరుముకొని వస్తే వచ్చింది మచ్చగత్తి వేసకొచ్చా, ఇటు వేసా పడిపోయా. ఫస్ట్ పట్టు కొరికేస్తారు ఇటు పెదవు మీద కొరికిందే మచ్చగత్తి వేసాను. ఇటు తలకాయ వంచే కొద్దికే తలకు పడిపోయా సార్. నాకు మతి లేదు. మళ్ళీ మా అమ్మ వచ్చి నీళ్ళు రెండు తాపించి తోడుకోపోయింది. మళ్ళీ మేము ఎవరో తోడుకొని వచ్చి ఇటు విడిచిపెట్టి మా వదిన ఇల్లంతా చేరి విడిచిపెడితే కంప్లైంట్ రాసుకోపోయినారు సార్. రాసుకొని పోయి మేము చెప్పిండేది ఒకటి రాసుకున్నారు సార్ వాళ్ళు, వేరే వేరే ఏమో రాసుకున్నారు. మేము నా పెళ్ళాము 7 నెలలు అయింది సార్ మిస్ అయ్యి. అవన్నీ పోస్ట్ ఇంకా కేసులు నడుస్తూ ఉండే ఊర్లో అంతా పిలుచుకొచ్చి అడిగిరి. ఇన్ని 2-3 కితాలు సీనప్ప అనేవని 2-3 కితాలు పిలుచుకొచ్చి అడిగిరి.
అడిగితే మా ఇంటి మీద 2 కితాలు గలాటకు వచ్చిండే నైటు.
Srinivasapura ತಾಲೂಕಿನ ಗೀಚುಗಾನಹಳ್ಳಿ ಗ್ರಾಮಕ್ಕೆ ಸೇರಿದ ಶಂಕರಪ್ಪ ಎಂಬ ವ್ಯಕ್ತಿ ತನ್ನ ಪತ್ನಿ ಕಾಣೆಯಾಗಿದ್ದಾಳೆ ಎಂದು ಕಳೆದ 6ರಿಂದ 7 ತಿಂಗಳಿಂದ Srinivasapura ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸುವ ವೇಳೆ ಅನುಮಾನ ಸ್ಥಿತಿಯವರನ್ನ ಕರೆತಂದು ಠಾಣೆಗೆ ವಿಚಾರಿಸಿದರೂ ಸಹ ಯಾವುದೇ ಪ್ರಯೋಜನವಾಗಲಿಲ್ಲ. ಬದಲಿಗೆ ನೊಂದ ದೂರುದಾರ ಶಂಕರಪ್ಪನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವ ಹಂತಕ್ಕೆ ಪ್ರಕರಣ ಬೆಳೆದಿದೆ. ತನ್ನ ಪತ್ನಿ ಕಾಣೆಯಾದ ಬಗ್ಗೆ ನೀಡಿದ ದೂರಿನ ಹಿನ್ನೆಲೆ ಗೀಜುಗಾನಹಳ್ಳಿ ಗ್ರಾಮದ ಶ್ರೀನಿವಾಸಪ್ಪ ಮತ್ತಿತರರನ್ನ ವಿಚಾರಣೆಗೆ ಕರೆಸಲಾಗಿತ್ತು. ವಿಚಾರಣೆಗೆ ಹಾಜರಾಗಿದ್ದ ಶ್ರೀನಿವಾಸಪ್ಪ ತನ್ನ ವಿರುದ್ಧ ಸುಖ ಸುಮ್ಮನೆ ಶಂಕರಪ್ಪ ದೂರು ನೀಡಿದ್ದಾನೆ ಎಂಬ ಭಾವನೆಯಲ್ಲಿ ದ್ವೇಷ ಬೆಳೆಸಿಕೊಂಡಿದ್ದ. ಈ ಹಿನ್ನೆಲೆ ಶನಿವಾರ ಬೆಳಿಗ್ಗೆ ಶ್ರೀನಿವಾಸಪ್ಪ ಶಂಕರಪ್ಪ ಮೇಲೆ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಗಾಯಪಡಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾನೆ. ಗಾಯಗಳಿಂದ Srinivasapura ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದು Srinivasapura ಪೊಲೀಸರಿಗೆ ದೂರು ನೀಡಲಾಗಿದೆ. ತಾನು ಹೇಳಿಕೆಯನ್ನ ದೂರಿನಂತೆ ಪೊಲೀಸರು ಪ್ರಕರಣ ದಾಖಲಿಸದೆ ಶ್ರೀನಿವಾಸಪ್ಪನಿಗೂ ಗಾಯಗಳಾಗಿದ್ದಾವೆ, ಆತನು ದೂರು ನೀಡಿದ್ದಾನೆ ಎಂದು ಬೇಜವಾಬ್ದಾರಿತನ ತೋರಿಸಿ ಬೇಕಾಬಿಟ್ಟಿಯಾಗಿ ಪ್ರಕರಣ ದಾಖಲಿಸಿ ತನಗೆ ಅನ್ಯಾಯವೆಸಗುತ್ತಿದ್ದಾರೆ ಎನ್ನುತ್ತಾರೆ ನೊಂದ ಗಾಯಾಳು ಶಂಕರಪ್ಪ. ಹಲ್ಲೆ ಮಾಡಿದ ಶ್ರೀನಿವಾಸಪ್ಪನಿಂದ ನನಗೆ ಅಪಾಯವಿದೆ ಎಂದು ಸಾಕಷ್ಟು ಬಾರಿ ಪೊಲೀಸರಲ್ಲಿ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳದೆ ಮೀನಾಮೇಷ ತೋರುತ್ತಿದ್ದಾರೆ. ಇಂದು ನನ್ನ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆಗೆ ಕಾರಣವಾಗಿರುತ್ತಾರೆ ಎಂದು ನೊಂದ ಗಾಯಾಳು ಶಂಕರಪ್ಪ ಹೇಳಿದ್ದಾರೆ. ಏನಾದರೂ ಈ ಕೃತ್ಯವನ್ನ ಗಂಭೀರವಾಗಿ ಪರಿಗಣಿಸಿ ತನಗೆ ನ್ಯಾಯ ದೊರಕಿಸಿ ತನ್ನ ಪತ್ನಿಯನ್ನ ಪತ್ತೆ ಹಚ್ಚಿಕೊಡಬೇಕೆಂದು ಆಕ್ರೋಶಿಸಿದ್ದಾರೆ. ಪೆನುಗೊಂಡ ದರ್ಗಾಗೆ ಹೋಗುತ್ತಿದ್ದ ವ್ಯಕ್ತಿಗಳು ಸ್ಮಶಾನ ಸೇರಿದ್ದಾರೆ. ಭೀಕರ ಅಪಘಾತ, 3 ಸಾವು, 4ರಿಗೆ ಗಾಯ. Chikkaballapur ತಾಲೂಕಿನ ಸೆಟ್ಟುದಿನ್ನೆ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲಾರಿ ಮತ್ತು ಟಾಟಾ ಸುಮೋ ನಡುವೆ ನಡೆದ ಭೀಕರ ಅಪಘಾತದಿಂದಾಗಿ 3 ಮೃತಪಟ್ಟಿದ್ದು, 4 ಗಂಭೀರ ಗಾಯಗೊಂಡಿದ್ದಾರೆ. 50 ವರ್ಷದ ರಜಿಯಾ ಶಾಹೀನ್, 43 ವರ್ಷದ ಮೆಹ್ಮೂಲ್ ದಿಲ್ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಮೌಲಾನಾ ಶಾಹಿದ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ. ಉಳಿದ 4ರಿಗೆ ಗಂಭೀರ ಗಾಯಗಳಾಗಿದ್ದು ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಓವರ್ಟೇಕ್ ಮಾಡಲು ಹೋಗಿ ಅಪಘಾತ ಸಂಭವಿಸಿದೆ ಎನ್ನಲಾಗ್ತಾ ಇದೆ. ಅಪಘಾತಕ್ಕೆ ಈಡಾದವರು ಬಿಹಾರ ಮೂಲದವರಾಗಿದ್ದು ಕೋಲಾರದ ದರ್ಗಾ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದರು ಎನ್ನಲಾಗ್ತಾ ಇದೆ. ಇಂದು ಕುಟುಂಬ ಸಮೇತರಾಗಿ ಕೋಲಾರದಿಂದ ಪೆನುಗೊಂಡನ ಕಡೆ ಪ್ರಯಾಣಿಸುತ್ತಿದ್ದರು ಎಂದು ತಿಳಿದು ಬಂದಿದೆ. ಮುರುಗಮಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆ. ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರ ಸಾಮಾನ್ಯ ಸಭೆಯು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಾಮಾನ್ಯ ಸದಸ್ಯರ ಸಭೆ ನಡೆದಿದ್ದು, ರಾಜ್ಯದ ಸರ್ಕಾರಿ ವ್ಯವಸ್ಥೆಯಲ್ಲಿ ವರ್ಷವಿಡೀ ಬಂದಿರುವಂತಹ ಲಾಭ ನಷ್ಟಗಳಲ್ಲಿ ವಿಲೇವಾರಿ ಮಾಡುತ್ತಿರುವ ವಿಚಾರವನ್ನು ಮುಕ್ತವಾಗಿ ಮಾತನಾಡುವಂತಹ ವ್ಯವಸ್ಥೆ ಇದಾಗಿದೆ.
Chikkaballapur ಮತ್ತು Kolar ಜಿಲ್ಲೆಗಳಲ್ಲಿ ಒಟ್ಟು 1900 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ. Chintamani ತಾಲೂಕಿನಲ್ಲಿ ಸುಮಾರು 235 ಸಹಕಾರಿ ಸಂಘಗಳು ಇದ್ದು ಕಾರ್ಯನಿರ್ವಹಿಸುತ್ತಿವೆ. ಒಕ್ಕೂಟದಿಂದ ಬರುತ್ತಿರುವ ಲಾಭ ನಷ್ಟಗಳು ಹಾಗೂ ಒಕ್ಕೂಟದಿಂದ ಆಗುತ್ತಿರುವ ಅನಾನುಕೂಲತೆಗಳನ್ನು ತಿಳಿಸಬೇಕೆಂದು ಆಡಳಿತ ಮಂಡಳಿಗೆ ಮನವಿ ಸಲ್ಲಿಸಿದರು. ಇನ್ನು ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ 2023ನೇ ಸಾಲಿಗೆ 7 ಲಕ್ಷ ಲಾಭ ಬಂದಿದ್ದು, ಇದಕ್ಕೆ ಮುರುಗಮಲ್ಲ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಒಟ್ಟು 180 ಸದಸ್ಯರ ಬೆಂಬಲ ಎಂದರು. ಕಳೆದ ಸರ್ಕಾರಗಳು ಯಶಸ್ವಿನಿ ಯೋಜನೆಯನ್ನ ನಿಲ್ಲಿಸಲಾಗಿತ್ತು. ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಪುನಃ ಯಶಸ್ವಿನಿ ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ ಎಂದು Chikkaballapur Kolar ಹಾಲು ಒಕ್ಕೂಟದ ನಿರ್ದೇಶಕರಾದ ವೈಬಿ ಅಶ್ವತ್ಥನಾರಾಯಣ ಅಲಿಯಾಸ್ ಊಲವಾಡಿ ಬಾಬು ಅವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ Kolar Chikkaballapur ಹಾಲು ಒಕ್ಕೂಟ Chintamani ತಾಲೂಕು ನಿರ್ದೇಶಕರಾದ ವೈಬಿ ಅಶ್ವತ್ಥನಾರಾಯಣ, ವಿಸ್ತರಣಾಧಿಕಾರಿಗಳಾದ ಶಬೀರ್ ಪಾಷಾ ಹಾಗೂ ನಾರಾಯಣಸ್ವಾಮಿ, ಪಶು ವೈದ್ಯಾಧಿಕಾರಿ ಶ್ರೀಮತಿ ಎನ್ಎಲ್ ರಾಧಾ, ಉಪವ್ಯವಸ್ಥಾಪಕರು ಡಾಕ್ಟರ್ ಡಿಎಂ ಮಹೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಎನ್ ವೆಂಕಟರಮಣಪ್ಪ ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, Chintamani.